ನಾಳೆ ಅಬ್ದುಲ್ ಕಲಾಮು ಆಗ್ಬೋದು ಅಲ್ವಾ, ಅಥವಾ ಸರಲ್ ನಮ್ಮ ವಿಶ್ವೇಶ್ವರಯ್ಯವರು ಸಮೇತನೂ ಆಗ್ಬೋದು ಇಂಜಿನಿಯರ್ ಆದ್ರೆ. ಹಾಗಾಗಿ ಮಗುವಿನ ಭವಿಷ್ಯ ಹಾಳಾಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಸಂಬಳಗಳು, ದೊಡ್ಡವ್ರಿಗಾದ್ರೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕೇಳ್ತಾರೆ.
ಬ್ರೇಕಿಂಗ್ ನ್ಯೂಸ್: ಹದಿಮೂರು ವರ್ಷದ ಬಾಲಕಾರ್ಮಿಕನನ್ನು ಬಚಾವ್ ಮಾಡಿದ ಕರ್ನಾಟಕ ಪ್ರಜಾಪರ ವೇದಿಕೆಯ ಅಧ್ಯಕ್ಷರಾದ ಕನ್ನಡ ಶಫಿ ಮತ್ತು ರಾಜ್ಯಾಧ್ಯಕ್ಷರಾದ ಶೇಖಿ ಗೌಡ್ರು ಬಾಲ ಕಾರ್ಮಿಕರನ್ನು ಕಾಪಾಡುವಲ್ಲಿ ಸಾಥ್ ನೀಡಿದ ಸಿದ್ದಾಪುರ ಪೊಲೀಸ್ ಸಿಬ್ಬಂದಿಗೆ ಸಾರ್ವಜನಿಕರು ಎಲ್ಲಿಲ್ಲದ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹೌದಲ್ವಾ? ನಾನು ಅದೇ ಹೇಳೋದು, ಎಂಬತ್ತು ಜನ ಮಕ್ಕಳು ಭವಿಷ್ಯ ಉಳಿತ, ಆ ಎಂಬತ್ತು ಜನ ಇನ್ನೊಂದು ಒಬ್ಬೊಬ್ರು ಅಂದ್ರೆ ನೂರಾರು. ನಾನು ಒಬ್ಬನೇ ಹೋಗಿ ಇಡೀ ರಾಜ್ಯನ ಬದಲಾಯಿಸೋಕ್ಕಾಗಲ್ಲ.
ಹಿಂದೆ ಬನ್ನಿ,
ನಿಮ್ಮಿಂದ ಆಗ್ಬೇಕು, ನಿಮ್ಮಿಂದ ಆಗ್ಬೇಕು, ನನ್ನಿಂದ, ಎಲ್ಲರಿಂದನೂ ಆಗ್ಬೇಕು. ಆಯ್ತು ನಿಂದು ಏನಂತನಾ, ಏನು ಓದ್ತಾ ಇದ್ದಪ್ಪ?
ಈ ಕಡೆ ಬನ್ನಿ.
ಇಲ್ಲ ಮದ್ರಾಸಾಗ ಹೋಗಿದ್ದ ನೀನು? ಹಾಂ, ಅಲ್ಲಿ ಸ್ಕೂಲೆಲ್ಲ ಆಯ್ತಾ? ಕನ್ನಡ ಬರುತ್ತಲ್ಲ ನಿನಗೆ? ಸ್ಕೂಲ್ ಥಾ ಮದ್ರಾಸ ಮೇ ಸ್ಕೂಲ್ ಥಾ कितने दिन गए तुम पढ़ने वास्ते?
नहीं
स्कूल में जमा ही नहीं क्यों?
मद्रास।
ಮದ್ರಾಸ ಪಡ್ಲಿಕ್ಕೆ ಜನ ಅಷ್ಟೇ, ಸ್ಕೂಲ್ में नहीं ಜಮಾಯ. ನೋಡೋದು ಎಲ್ಲರೂ ಸಾಕ್ಷಿ ಇದ್ದಾರೆ ಮಗುಗೆ ಒಂದು ಭವಿಷ್ಯಕ್ಕೋಸ್ಕರ. ಜನ ಬಂದು ಸೇರ್ಕೊಂಡಿದ್ದಾರೆ ಮಗುಗೋಸ್ಕರ. ನಾನು ಹೇಳ್ಬೇಕಾದ್ರೆ ಅಲ್ಲಿಂದ ಅಲ್ಲಿ ಮಾಡಲ್ಲ ಎಲ್ರಿಗೂ. ಯಾರು ಬೇಕಲ್ಲಪ್ಪ?
ಕೆಲಸನೇ ಮಾಡ್ತಾ ಭೀಮಾ.
ಹಾಂ, ನಿಮ್ಗೆ ಎಷ್ಟಪ್ಪ ಏಜು?
ಅವನಿಲ್ಲ, ಅವನು ಮೇಜರ್.
ಎಂಟ್ರೆನ್ಸ್ ಎಂಟ್ರೆನ್ಸ್ ಯಾವ್ದು?
ಅದನ್ನು ಇದು
ಇದೆ ಇದೆ ಇಂಟ್ರೆಸ್ಟ್ ಇದೆ.
ಆಯ್ತು, ಒಂದೊಂದು ರೈಡಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಆಯ್ತು,
ಒಂದು ರೈಡಿಂಗ್ ಕೊಟ್ಟರೆ.
ನಮಸ್ತೆ. ನೋಡಿ, ನಮ್ಮ ಹೆಸರು ಆನಂದ್ ಆನಂದ್ ಅಂತ ಹೇಳ್ಬಿಟ್ಟು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದ ನಮ್ಮ ಸಿದ್ದಾಪುರ ಸ್ಟೇಷನಿಂದ. ಈಗ ಮಗುಗೆ ರಕ್ಷಣೆ ಮಾಡುವಂಥ ಕೆಲಸ, ಮಗುಗೆ ರಕ್ಷಣೆ ಮಾಡುವಂಥ ಕೆಲಸ ಉದ್ದೇಶ ಇಷ್ಟೇ ನಮ್ಮದು. ಇಲ್ಲಿ ಯಾರಿಗೂ ಅವಮಾನ ಮಾಡಿ ಅಥವಾ ಇನ್ನೂ ವಿಡಿಯೋ ಮಾಡೋದ್ರ ಹೆಸರು ಬಳಸುವಂಥದ್ದಲ್ಲ. ವಿಚಾರ ಏನು ಅಂದರೆ, ನೋಡಿ, ನಾಳೆ ನಮ್ಮ ಉದ್ದೇಶ, ನಮ್ಮ ಮನದ ನಮ್ಮ ಭಾವನೆ ಏನು ಅಂದರೆ, ಈ ಮಗುನ ಓದಿ ನಾಳೆ ಸರ್, ಈ ಮಗು ಓದಿ ನಾಳೆ ಅಬ್ದುಲ್ ಕಲಾಮು ಆಗ್ಬೋದು ಅಲ್ವಾ, ಅಥವಾ ಸರಲ್ ನಮ್ಮ ವಿಶ್ವೇಶ್ವರಯ್ಯವರು ಸಮೇತನೂ ಆಗ್ಬೋದು ಇಂಜಿನಿಯರ್ ಆದರೆ. ಹಾಗಾಗಿ ಮಗುವಿನ ಭವಿಷ್ಯ ಹಾಳಾಗಬಾರ್ದು ಅನ್ನೋ ಉದ್ದೇಶದಲ್ಲಿ ನಾವು ಇವತ್ತು ಪೊಲೀಸರನ್ನಾಗಲಿ ಮತ್ತೊಂದಾಗಲಿ ಮಗುವಿನ ಭವಿಷ್ಯಕ್ಕಾಗಿ ನೋಡಿ ಅವರು ಸಮೇತರು ಬಂದು ನಮ್ಮ ಲೋಕಲ್ ಲೀಡರ್ಗಳು, ನಮ್ಮ ಸಿದ್ದಾಪುರದ ಯಾರೋ ಅಲಿಬೈ ಆಗಿರ್ಬೋದು, ಅಲಿಬೈ ಅವರು ಬಂದಿದ್ದಾರೆ ಅವರು, ಮತ್ತೆ ಸರ್ ಇನ್ನೊಬ್ರು ಅವರು ನಮ್ಮ ಜೆ ಡಿ ಎಸ್ ಚಾಂದ್ ಬೈ ಅವರು, ಅವರು ಸಮೇತನೂ ಬಂದಿದ್ದಾರೆ. ಈ ಒಂದು ಕಾರ್ಯಕ್ಕೆ ಅವ್ರದ್ದು ಕೂಡ ಬೆಂಬಲ ಇದೆ. ನಮ್ಮ ಮತ್ತೆ ನಮ್ಮ ಸಿದ್ದಾಪುರದವರು ಪೊಲೀಸರು ಇಮಿಡಿಯೇಟ್ ಒಂದು ಐದು ಹತ್ತು ನಿಮಿಷದಲ್ಲಿ ಬಂದು ಸ್ಪಂದಿಸಿದ್ದಾರೆ. ನಾನು ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಮತ್ತೆ ನಮ್ಮ ಸ್ಥಳೀಯರ ಏನೋ ಅಲಿಬೈ ಮತ್ತೆ ಚಾಂದ್ ಬೈ ಮತ್ತೆ ಸ್ಥಳೀಯರ ವತಿಯಿಂದ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ದಯಮಾಡಿ ಎಲ್ಲಾದ್ರೂ ಬಾಲಕಾರ್ಮಿಕರು.
ಇದ್ರೆ ದಯಮಾಡಿ ಈ ವಿಡಿಯೋ ಯಾರು ನೋಡ್ತೀರೋ ಸಾಧ್ಯ ಆದರೆ ಎಲ್ರಿಗೂ ಶೇರ್ ಮಾಡಿ. ಆಮೇಲೆ ಏನಾದ್ರು ವಿಚಾರ ಅಂದರೆ ಮಕ್ಕಳೆಲ್ಲಾದ್ರು ಇದ್ರೆ ದಯವಿಟ್ಟು ಪೊಲೀಸರಿಗೆ ಲೋಕಲ್ ಸ್ಟೇಷನ್ಗೆ ಫೋನ್ ಮಾಡಿ ಕರೆಸ್ಬಿಟ್ಟು ಮಕ್ಕಳಿಗೆ ಏನಾದರೂ ಒಂದು ವಿದ್ಯೆಗೆ ಏನಾದರೂ ಅನುಕೂಲ ಆಗೋ ರೀತಿಲಿ ನೀವೆಲ್ಲರೂ ಮಾಡಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸರ್, ನೀವೊಂದು ಎರಡು ಮಾತು ಹೇಳ್ಬಿಡಿ ಮಕ್ಕಳಿಗೆ ಭವಿಷ್ಯಕ್ಕೋಸ್ಕರ, ಬೇರೆ ಏನಿಲ್ಲ. ಇದು ಉದ್ದೇಶ ಬಂದು ಇದು ಅವೇರ್ನೆಸ್ ಸರ್.
ಮಕ್ಕಳ ಭವಿಷ್ಯ ಅಂದರೆ ಈಗ ಚಿ ಈಗ ಚಿಕ್ಕ ವಯಸ್ಸಲ್ಲೇ ಯಾರು ಈ ಥರ ಇಚ್ಚಬಾರ್ದು. ಬಾಲ ಬಾಲ ಕಾರ್ಮಿಕ ಮಾಡ್ದ ಆರೋಪನೇ ಅದು. ಯಾರು ಮಾಡ್ಬೇಕಾದ್ರೆ ಓನರ್ ಮೇಲೆ ಕೇಸ್ ರಿಜಿಸ್ಟರ್ ಆಗ್ತದೆ. ತಾವು ದಯವಿಟ್ಟು ಸ್ಟೇಷನ್ ಬಂದು ರೈಟಿಂಗಲ್ಲಿ ಕೊಡಿ, ಆಮೇಲೆ ಎಫ್ ಆರ್ ಹಾಕಿ ಮುಂದಿನ ಕ್ರಮ ಜರುಗಿಸ್ತೀವಿ.
ಖಂಡಿತ ಖಂಡಿತ ಆಯ್ತು, ಖಂಡಿತ ಆಯ್ತು.